11 ಪ್ರಕರಣಗಳನ್ನ ವಾಪಸ್ ತೆಗೆದುಕೊಂಡ್ಬಿಟ್ವಿ. ಏನ್ರಿ ಶಿರ್ಬೂರ್? 11 ಪ್ರಕರಣ ವಾಪಸ್. ತೂಕದ ಯಂತ್ರಗಳನ್ನ ಹಾಕಲಿಕ್ಕೆ ಅಲ್ಲಿ ಇಲ್ಲಿ ನಾವು ಹಾಕ್ತಾ ಇದ್ದೀವಿ, ತೂಕದ ಯಂತ್ರಗಳನ್ನು ಹಾಕ್ತಾ ಇದ್ದೀವಿ. ತಾವು ಸರ್ಕಾರದಿಂದ ಬಾಯ್ ಪ್ರಾಡಕ್ಟ್ಗೆ ಸಹಾಯ ಮಾಡಬೇಕಂತಕ್ಕಂಥದ್ದು ಸಲಹೆ ಇದೆ. ಆ ಕಡೆ ನಮ್ಮದು ಒಲವಿದೆ. ಈ ಕೃಷಿ ಆಧಾರಿತ ಯಾವುದೇ ಇಂಡಸ್ಟ್ರಿಗಳು ಬಂದರೆ ಇವರು ಬಾಯ್ ಪ್ರಾಡಕ್ಟಿಗೆ ತಾವು ಕೆಲವು ಮನೇಲಿ ಕರ್ಕರ್ದು ಮಾತಾಡಿ ತಾವು ಒಂದು ಟ್ರೈನಿಂಗ್ ಕೊಡ್ತಕ್ಕಂಥದ್ದು ನೀವು ಮಾಡಿದರೆ ಇಲ್ಲಿ ಭಾಳ ಜನ ಯುವಕರು ಖಾಲಿ ಕೂತ್ಕೊಂಡಿದ್ದಾರೆ. ಅವರು ಬಾಯ್ ಪ್ರಾಡಕ್ಟ್ ಇಂಜೆಕ್ಷನ್ ಮಾಡಿ ಇಂಡಸ್ಟ್ರಿ ಹಾಕಲಿಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಬರ್ಬೋದೇನೋ ಹಾಗೆ ಅಂತಕ್ಕಂಥ ಭಾವನೆ ನಂದು. ತಾವು ಬಾಯ್ ಪ್ರಾಡಕ್ಟ್ ಯಾವಾಗ ಮಾಡ್ತೀರೋ ಅವಾಗೆಲ್ಲ ಸರ್ಕಾರಗಳು ಹೆಚ್ಚಿನ ಸೌಲಭ್ಯ ಕೊಡಬೇಕು. ತನ್ಮೂಲಕ ರೈತರಿಗೆ ನಾವು ಸಹಾಯ ಮಾಡಿದ ರೀತಿಯಲ್ಲಿ ಆಗತ್ತೆ ಹಾಗೆ ಅಂತಕ್ಕಂಥದ್ದನ್ನು ಹೇಳಿ ಇದು ಇಷ್ಟಕ್ಕೆ ಮುಗಿದು ಬೇಡ. ಮತ್ತೆ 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 ತಾವು ಒಂದು ಕಮಿಟಿ ಮಾಡಿ ಚರ್ಚೆ ಮಾಡೋದ್ರ ಮೂಲಕ ರೈತನ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಕೆಲಸ ನಮ್ಮಿಂದ ಆದರೆ ಯಾವ ಸರ್ಕಾರದಿಂದ ನಾವು ಆರಿಸಿ ಬಂದೆವೋ ಅದಕ್ಕೆ ನಮ್ಗೆ ಸಾರ್ಥಕ ಆಗುತ್ತೆ. ಇಲ್ಲದಿದ್ದರೆ ನೀವು ನಾವು ಏನೋ ಪುಣ್ಯಕ್ಕೆ ನಿಮ್ಮ ರೈತ ಸಂಘದವ್ರಿಗೆ ನಾನು ಅಭಿನಂದನೆ ಹೇಳ್ತೀನಿ. 2 ವರ್ಷ ಆಯ್ತು ಎಲ್ಲಿ ಏನು ಅಂತ ಸ್ಟ್ರೈಕು ಹೋರಾಟಗಳು ಆಗಿಲ್ಲ, ನಿಮ್ಗೆ ವಿಶೇಷವಾದ ಅಭಿನಂದನೆ ನಾನು ಹೇಳ್ತಿದ್ದೀನಿ. ಅದರಲ್ಲಿ ನಾನು ಪಾಲುದಾರಾಗಿದ್ದೀನಿ. ಪ್ರತಿ ಹಂತದಲ್ಲಿ ರೈತ ಹಾಗೂ ಫ್ಯಾಕ್ಟ್ರಿ ಸಮಸ್ಯೆಗಳು ಬಂದಾಗ ನಾನು ನಿಮ್ಮ ಜೊತೆಗೂಡಿಸ್ಕೊಂಡು ಕೆಲಸ ಮಾಡಿದ್ದೀನಿ. ತಾವುಗಳು ಸ್ಪಂದಿಸಿದ್ದೀರಿ, ನಿಮ್ಗೆ ಅಭಿನಂದನೆ ಹೇಳ್ತಿದ್ರೆ ತಪ್ಪಾಗ್ತದೆ. ಇದು ಫ್ಯಾಕ್ಟ್ರಿ ಅದು ಮತ್ತೊಂದು ಮಗದೊಂದು ಹೀಗಿದೆ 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 ಅಂದಾಗ ಸರಿ ಬಿಡಿ, ಇದು ನಾವು ಒಪ್ಕೋತೀವಿ ಅಂತಕ್ಕಂಥ ರೀತಿಯಲ್ಲಿ ತಾವು ಒಪ್ಕೊಂಡಿದ್ರಿ. ನಿಮ್ಮ ಆ ದೊಡ್ಡ ಸ್ಥಿತಿಗೆ ನಾನು ಅಭಿನಂದನೆ ಹೇಳ್ತಕ್ಕಂಥ ಕೆಲಸ ಮಾಡ್ತೇನೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನು ಡೆವಲಪ್ಮೆಂಟ್ ಫಲವತ್ತತೆ ಬಗ್ಗೆ ಇವತ್ತು ಸೆಮಿನಾರ್ ನಡೀತಾ ಇದೆ, ಮತ್ತೊಂದ್ರ ಬಗ್ಗೆ ನಡೀತಾ ಇದೆ. ನನ್ನ ಹಾಗೂ ಒಟ್ಟಾರೆ ಸರ್ಕಾರದ ಎಲ್ಲೆಲ್ಲಿ ಸಮಸ್ಯೆಗಳದಾವೆ ಅಂತಕ್ಕಂಥ ವಿಚಾರಗಳು ನಾನು ಹೇಳಿದ್ದೀನಿ. ನೀವು ಹೇಳಿದ್ರಂದ್ರೆ ಶಿರ್ಬೂರ್ಜಿ, ನಾನು ಬೇಕಾದ್ರೆ ಶುಗರ್ ಮಿನಿಸ್ಟ್ರು ಕಮಿಷ್ನರು ಕೂತ್ಕೊಂಡು ನಿಮ್ಗೇನೇನು ಬೇಕು ಸರ್ಕಾರಕ್ಕೆ ನಮಗೇನೇನು ಸಾಧ್ಯತೆ ನಾವು ಮಾಡೋಣ, ಯಾವ್ಯಾವ್ದು ಎಲ್ಲಿ ಕಳಿಸ್ಬೇಕು. ಕೇಂದ್ರ ಸರ್ಕಾರದ ಪ್ರಮುಖ ಪಾತ್ರ ಇದು, ನಮ್ಮ ಸರ್ಕಾರದಕ್ಕಿಂತಲೂ ಇದು ಕೇಂದ್ರ ಸರ್ಕಾರದ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಇಥನಾಲ್ಕ ಅವ್ರು ಹೆಚ್ಚಿಗೆ ರೇಟ್ ಕೊಟ್ರಪ್ಪ ಅಂದ್ರೆ, ಎಕ್ಸ್ಪೋರ್ಟಿಗೆ ಅವಕಾಶ ಕೊಟ್ರಂದ್ರೆ ಇದು ನಮ್ಗೆ ಹೆಚ್ಚಿನ ಲಾಭ ರೈತಾಪಿ ವರ್ಗಕ್ಕೆ ಆಗತ್ತೆ. ಅದನ್ನು ನಾವು ವಿನಂತಿ ಮಾಡ್ಕೊಳ್ಳೋಣ ಕೇಂದ್ರ ಸರ್ಕಾರಕ್ಕೆ. ನಮ್ಮ ಸರ್ಕಾರದಿಂದ ಬೇಕಾದ್ರೆ ಪತ್ರ ಬರೀತಕ್ಕಂಥ ಕೆಲಸ ನಾವು ಮಾಡೋಣ. ಒಟ್ಟಾರೆ ಸರ್ಕಾರ, ರೈತ, ಫ್ಯಾಕ್ಟ್ರಿ ಮಾಲೀಕರು ಕೊಂಡಿಯಾಗಿ ಕೆಲಸ ಮಾಡೋದ್ರ ಮೂಲಕ ಅಭಿವೃದ್ಧಿ ಕೆಲಸಗಳಿಗೆ ನಾಂದಿ ಹಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಅಧಿಕಾರಿ ಮಿತ್ರರು ಬಂದಿದ್ದಾರೆ. ದಯಮಾಡಿ ನಿಮ್ಗೆ CSR fund ಬರೀ ಶುಗರ್ ಕೇನ್ ಡೆವಲಪ್ಮೆಂಟಿಗೆ ಮತ್ತೊಂದಕ್ಕೂ ಪ್ರಾಮುಖ್ಯತೆ ಕೊಡ್ರಿ. ಅದಕ್ಕೆ ಬೇರೆ ನಿಮ್ಗೇನು ಕೂಡ ತೊಂದರೆ ಇದ್ರೆ ಅಮೆಂಡ್ಮೆಂಟ್ ಬೇಕಾದ್ರೆ ತೊಗೊಂಡು ಬರೋಣ. ನೀವು 3 ವರ್ಷದಲ್ಲಿ ಯಾರ್ಯಾರು ಏನೇನು ಕೊಟ್ಟಿದ್ರೆ ನಾನು ಹೇಳ್ತಿದ್ದೀನಿ. 3 ವರ್ಷದಲ್ಲಿ ತುಂಬ ನಿಮ್ಮದು ಕಡಿಮೆ ಆಗಿದೆ. ಅದನ್ನು ನೀವು ಒಳ್ಳೆಯ ಇದಕ್ಕೆ ಕೆಲಸಕ್ಕೆ ಉಪಯೋಗ ಮಾಡಿಕೊಳ್ಬೇಕು ಹಾಗೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗೋದಾವರಿಯವರು 42,97,000 3 ವರ್ಷ ಅವಧಿಯಲ್ಲಿ ನೀವು ಕೊಟ್ಟಂಥ ಹಣ ತುಂಬ ಕಡಿಮೆ ಆಗಲಿಲ್ಲ, ತಾವು ಅದನ್ನು ಹೆಚ್ಚಿಗೆ ಕೊಡಬೇಕು ಹಾಗೆ ಅಂತೇಳಿ. ಹಾಗೇ ನಿರಾಣಿಯವರು ಕೊಟ್ಟಿದ್ದಾರೆ 14,36,230. ಚಮ್ದವರು ಕೊಟ್ಟದ್ದು 72,60,000. IID ಪ್ಯಾರಿಯವರು ಕೊಟ್ಟದ್ದು ಬರೀ 60 ಲಕ್ಷ. ಇದು ನಿಮ್ಮ ತಮ್ಮ ಗಮನಕ್ಕೆ ತಗೊಂಡು ಅದಕ್ಕೆ ತಂದಿದ್ದೀನಿ ಅಂದರೆ ನೀವು ಕೊಟ್ಟಿಲ್ಲ ಕೊಡಂಗಿಲ್ಲ ಅಂತಲ್ಲ. ಈ ಹಣವನ್ನು ರೈತರ ಹಿತದೃಷ್ಟಿಯಿಂದ ನಿಮ್ಮ ಸಂಶೋಧನೆ ಮತ್ತೊಂದು ಮಗದೊಂದು ಕಿಲಿ ಬೇಕಾದ್ರೆ ಒಂದು ದೊಡ್ಡ ಸಂಶೋಧನೆ ಕೇಂದ್ರ ನಡೆಸಿ ನೀವು ಎಲ್ಲರೂ ಕೂಡಿ ಆ ಹಣ ತೊಡಗಿಸಿ ರೈತರಿಗೆ ಏನೇನು ಬೇಕು, ಕಬ್ಬು ಬೆಳೆಯೋಕೆ ಎಲ್ಲಿ ಏನು ನಡೀತಿದೆ ಅಂತಕ್ಕಂಥದ್ದನ್ನು ತಾವು ಮಾಡಿಕೊಡ್ಬೇಕು. ಆ ದಿಶೆತ್ತ ನಮ್ಮ ನಿಮ್ಮೆಲ್ಲರ ಹೆಜ್ಜೆ ಇರಲಿ ಹಾಗೆ ಅಂತಕ್ಕಂಥದ್ದನ್ನು ಹೇಳಿ ಮುಂದೆಯೂ ನಾವು ನೀವು ಜೊತೆಗೂಡಿಸ್ಕೊಂಡು ಕೆಲವಾರು ವಿಚಾರಗಳ ಚರ್ಚೆಗಳನ್ನು ಮಾಡೋಣ. ಸರ್ಕಾರದ ಮೂಲಕ ನೀವು ಯಾವಾಗ ಹೇಳ್ತೀರ ಹೇಳಿ, ನಾನು ಸರ್ಕಾರದಲ್ಲಿ ಕೆಲವು ಸಮಸ್ಯೆಗಳನ್ನು ತೆಗೆದುಕೊಂಡು ಬನ್ನಿ, ನಾನು ನಿಮ್ಮ ಜೊತೆ ಇರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಬಿಡೋಣ.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khot International Public School, science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜಿನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.